ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ರಕ್ಷಾಬಂಧನ ಶುಭಾಶಯಗಳು. ಅಕ್ಕ ಎಲ್ಲರಿಗೂ ಅಂತ ಅಂದರೆ ಎಲ್ಲರಿಗೂ ಅಂತ ಅನ್ವಯಿಸುತ್ತೆ. ಯಾಕೆ ಅಂತಂದರೆ ಏನು ಗಂಡು ಮಕ್ಳಿಗೆ ಕಟ್ಟಬೇಕು ಅಂತೇನಿಲ್ಲ,
ಎಲ್ಲ ಅಕ್ಕ ತಂಗಿ ಅಣ್ಣ ತಮ್ಮಂದಿರೇ.
ಎಲ್ಲ ಎಲ್ಲರಿಗೂ ಕಟ್ಕೊಂಬಿಡಿ, ಪರವಾಗಿಲ್ಲ.
ಅಂಕಲ್.
ಪಾಪ ಕೆಲವು ಮನೇಲಿ ಗಂಡು ಮಕ್ಳಿರಲ್ಲ, ಅಂಥವರೆಲ್ಲ ಪಾಪ ಕಟ್ಟಬೇಕು ಅಂತ ಅನ್ಸಿದ್ರು ಯಾರಿಗೂ ಕಟ್ಟಕ್ಕಾಗಲ್ಲ. ಅಂಥವರೆಲ್ಲ ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಬೇಡಿ. ಹೆಣ್ಮಕ್ಳು ದೇವರಾಣೆಗೂ ಪುಣ್ಯ ಮಾಡಿರ್ತೀರ, ಹೆಣ್ಮಕ್ಳು ಹುಟ್ಟಕ್ಕೂ ಎಷ್ಟು ಪುಣ್ಯ ಮಾಡಿರ್ತೀವಿ ಅಂತಂದರೆ ನಿಜವಾಗ್ಲೂ ಯಾವುದೋ ಒಂದು ಜನ್ಮದಲ್ಲಿ ಒಂದು ಹೂವನ್ನ ಹೆಚ್ಚಾಗಿ ಕೇಳ್ಕೊಂಬರ್ಬೇಕು. ಹೆಣ್ಮಗು ಹುಟ್ಟೋದು ಅಷ್ಟು ಸುಲಭ ಏನಲ್ಲ, ವಿಶೇಷ ಅದು. ಹೆಣ್ಮಕ್ಳು ಹುಟ್ಟೋದೇ ಒಂದು ವಿಶೇಷ. ಹಾಗೆ ಅಣ್ಣ ತಮ್ಮನ ಬಾಂಧವ್ಯನೂ ಒಂದು ವಿಶೇಷವಾಗಿರೋ ಅಂಥದ್ದು. ಯಾರೆಲ್ಲ ಅಣ್ಣ ತಮ್ಮ ಇರ್ತಾರೋ ಖುಷಿ ಖುಷಿಯಾಗಿ ರಕ್ಷಾಬಂಧನ ಹಬ್ಬ ಆಚರಣೆ ಮಾಡಿ. ಹಾಗೆ ಯಾರಿಲ್ವೋ ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಬೇಡಿ. ನೀವು ಅಕ್ಕ ತಂಗಿ ಯಾರಿರ್ತೀರೋ ಅವ್ರಿಗೇನೆ ಕಟ್ಕೊಂಡು ಅವರೇನೆ ಖುಷಿ ಪಡಿ ಅಂತ ಹೇಳ್ತಾ, ಇವತ್ತು ಫಸ್ಟ್ ಟೈಮು ನಾನು ಫ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಣ್ಣಂಗೆ ಮತ್ತು ತಮ್ಮಂಗೆ. ಯಾವ ಥರ ಫ್ರ್ಯಾಂಕ್ ಮಾಡಬೇಕು ಅಂತ ಅಷ್ಟಿದಿಲ್ಲ, ಒಟ್ಟು ಫ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ನಾನು ವೀಡಿಯೋ ಹಾಕೋದೇ ಆಮೇಲಲ್ವಾ,
ಅಲ್ಲ, ಹಂಗಲ್ಲ ಹೇಳ್ತಿರೋದು.
ಮಾಡೋಣ ಅಂತ ಗೊತ್ತಿಲ್ಲ, ಯಾವ ಏನು ಮಾಡಬೇಕು ಅಂತ ಗೊತ್ತಿಲ್ಲ.
ವಿಡಿಯೋ.
ಒಟ್ಟಿನಲ್ಲಿ ಯಾವ ಥರ ಮಾಡ್ತೀನಿ ಅನ್ನೋದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಯಾರು ಸ್ಕಿಪ್ ಮಾಡ್ಕೊಬೇಡಿ. ಏನು ತಗೊತೀನಿ ಅಂತ ನಾನು ತೋರಿಸ್ತೀನಿ. ನೀವಂತೂ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಈ ಥರ ಫ್ರ್ಯಾಂಕ್ ಮಾಡಂಗಿದ್ರೆ ಮಾಡಿ ಅಣ್ಣ ತಮ್ಮಂಗೆ. ಈ ವರ್ಷ ನೋಡ್ಕೊಳ್ಳಿ ವಿಡಿಯೋನ, ಮುಂದಿನ ವರ್ಷ ಯಾರಾದರೂ ಈ ಥರ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡ್ಕೊಳ್ಳಿ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಅಂದ್ಕೊಂಡು ಮಾಡ್ತಾ ಇರೋದು, ಯಾವತ್ತೂ ಇನ್ನೂ ಮಾಡಿಲ್ಲ. ನೋಡೋಣ ಏನು ತಗೊತೀನಿ, ಏನು ಫ್ರ್ಯಾಂಕ್ಗೆ ಏನೆಲ್ಲ ಮಾಡ್ತೀನಿ ಅಂತ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಬನ್ನಿ, ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾವುದೋ ಒಂದು ಹೊಸ್ದಾಗಿ ಅಂಗಡಿ ಆಗಿದೆಯಂತೆ, ಹೋಗಿ ಏನು ಬೇಕೋ ನೋಡಿ ಆಮೇಲೆ ಡಿಸೈಡ್ ಮಾಡ್ತೀನಿ. ಈಗ ಬಂದಿದ್ದೀನಿ, ಏನು ತಗೊತೀನಿ ಅಂತ ಗೊತ್ತಿಲ್ಲ, ಬಟ್ ಯಾವುದೋ ಹೊಸ್ದಾಗಿ ಆಗಿರೋದಂತೆ. ಬರೀ ಬಟ್ಟೆಗಳೇ ಕಾಣಿಸ್ತವೆ.
ಬರೀ ಬಟ್ಟೆ.
ಏನು ತಗೊಳ್ಳೋದು? ಫಸ್ಟು ಪ್ಲ್ಯಾನಿಂಗ್ ಇರಬೇಕಾಯ್ತು, ಬಟ್ ಏನು ಪ್ಲ್ಯಾನಿಂಗ್ ಇಲ್ಲ, ಹಾಗೆ ಬಂದಿದ್ದೀನಿ. ಈ ಏನು ಎಲ್ಲ ಬರೀ ಬಟ್ಟೆಗಳೇ ನೋಡಿ ಎಲ್ಲನೂ. ಗಿಫ್ಟ್ ಐಟಮ್ಸ್ ಏನು ಇದ್ದಂಗೆ ಇಲ್ಲ.
ಇಷ್ಟನೇ ಇರೋದು ಅಮ್ಮು.
ಫ್ಯಾಕ್ಟ್ರಿ ಬೇಕಂತ ಅವನಿಗೆ.
ಚೆನ್ನಾಗೈತೆ. ಅವನ ಹತ್ರ ಈ ಥರ ಇಲ್ಲ. ಪಾಪಂಗೆ ನೋಡ್ತಾವಳೆ. ಈ ಅವನು ಇಷ್ಟೊಂದು ಚಿಕ್ಕ ಪಾಪ ನಾನು ಹಿಂಗೆ ತೆವಳಾಡೋಕ್ಕೆ ಬೇರೆ ಏನಾದ್ರು ನೋಡು, ಯೂಸ್ ಆಗುವಂಥ ತಗೋ. ಇಲ್ಲ ಅಂದರೆ ಇಲ್ಲಾಂದರೆ ಬಟ್ಟೆನೇ ತೊಗೊಂಬಿಡು. ಜೇ ಜಾಮೆಟ್ರಿ ಎಲ್ಲ ಎಂತಕ್ಕೆ? ತಮ್ಮಂಗೆ ಅವಳು ಏನು ಬೇಕಾದ್ರೂ ನೋಡಲಿ, ನಾನು ನನ್ನ ಅಣ್ಣ ತಮ್ಮಂಗೆ ನೋಡ್ತೀನಿ. ಏನು ತಗೊಳ್ಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣ್ರಿ. ಫ್ರಾಂಕ್ ಏನ್ತ್ರಲ್ಲಿ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಆಲ್ಮೋಸ್ಟ್ ಎಲ್ಲ ಬಟ್ಟೆ ಐಟಮ್ಸ್ಗಳೇ ಕಾಣಿಸ್ತಾವೆ ನನ್ನ ಕಣ್ಣಿಗೆ. ಎಲ್ಲಿ ನೋಡು ಬರೀ ಬಟ್ಟೆಗಳೇ. ಇದು ಜಾಸ್ತಿ ಏನು ಇಷ್ಟೇ ಫ್ಲೋರ ಇರೋದು ಕೇಳು ಯಾರನ್ನಾರು. ಎರಡೇ ಫ್ಲೋರ್ ಅಂತ ಕೇಳ್ತೀನಿ, ಯಾರೋ ಇದ್ದಾರೆ ಇಲ್ಲಿ. ಮೇಡಮ್ ಮೇಲೂ ಇದೆಯಾ? ಮೇಲಿದೆಯಾ? ಏನು ಸಿಗತ್ತಲ್ಲಿ? ಇದು ಗಿಫ್ಟ್ ಐಟಮ್ಸ್ ಎಲ್ಲ ಮೇಲೇನಾ? ಅಮ್ಮೋ ಬಾ. ಮೇಲ್ಗಡೆ ಇದೆಯಂತೆ, ಮೇಲ್ಗಡೆ ಹೋಗಿ ನೋಡೋಣ.
ಯಾರಿಗೂ ಬುದ್ಧಿ ಬೇಡ.
ಮೇಲೆ ಬಮ್ಮ, ಮೇಲೆ ಐತಂತೆ ಬಾ ಬಾ. ಇಲ್ಲೇನು ಇಲ್ಲ, ಬರೀ ಬಟ್ಟೆಗಳೇ. ಮೇಲೆ ಐತಂತೆ. ಎಲ್ಲ ಹುಡ್ಕಿ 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 ಫೈನಲ್ ಆಗಿ ಇನ್ನೊಂದು
ಹೇಳ್ದಂದು
ನಮ್ಮ ಪರಿಚಯ ಇರೋದು ಅಂಗಡಿಗೆ ಬಂದಿದ್ದೀನಿ. ರೆಗ್ಯುಲರಾಗಿ ಜಾಸ್ತಿ ಬರೋ ಅಂಥ ಅಂಗಡಿ ನಾನು ಹುಡ್ಕ್ ಬಂದಿದ್ದೀನಿ. ಇಲ್ಲಿ ಏನು ತೊಗೊತೀನಿ ಅಂತ ನಿಮಗೂ ಹೇಳಲ್ಲ, ಅದು ಸೀಕ್ರೆಟ್ ಆಗಿರಬೇಕು. ಯಾಕಂದರೆ ನೀವು ಹೇಳ್ಬಿಡ್ತೀರ, ಕಷ್ಟ ಆಗತ್ತೆ. ನೋಡ್ತಾ ಇದ್ದೀನಿ ನೋಡಿ. ಅಲ್ಲಿಗೋಗಿ ರಾಖಿ ಕಟ್ಟೋವಾಗ ಏನು ಫ್ರಾಂಕ್ ಆಗ್ತಾರೆ, ಹೆಂಗಿರ್ತಾರೆ ಅಂತ ನೋಡ್ತೀನಿ, ನೋಡೋಣ. ಫೈನಲ್ ಆಗಿ ಗಿಫ್ಟು ರೆಡಿ ಆಯಿತು. ಫ್ರ್ಯಾಂಕಿಂಗ್ ಬಾಕ್ಸ್ ರೆಡಿ ಆಯಿತು. ತ್ರೀ ಇಲ್ಲ ಫೋರ್.
ಇದು ತಗೊಂಡು ಮನೆಗೆ ಹೋಗಿ ಕಟ್ಟಬೇಕು. ಇನ್ನು ಅಣ್ಣ ತಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲ ಸ್ವಲ್ಪ ಲೇಟಾಗೇ ಕಟ್ಟಬೇಕು ನಾವು, ಇಲ್ಲಾಂದರೆ ಬೇಗ ಕಟ್ಬಿಟ್ರೆ ಆಗಲ್ಲ. ಅವರೆಲ್ಲ ಎಲ್ಲೆಲ್ಲೋ ಕೆಲ್ಸಗಳಿಗೆ ಹೋಗಿರ್ತಾರೆ, ಹಂಗಾಗಿ ಕಟ್ಟಬೇಕು. ಫಸ್ಟೇ ಎಲ್ಲ ಹೊಂಚಿಕ್ಕೊಬೇಕಲ್ವ, ಹಂಗಾಗಿ ಎಲ್ಲ ಹೊಂಚಿ ಇಕ್ಕೊಂಡಿದ್ದೀವಿ. ಈಗ ಫೈನಲ್ ಆಗಿ ಮನೆಗೆ ಹೋಗಿ ಕಟ್ಟಬೇಕು, ಅವಾಗೇನೆ ನೋಡಬೇಕು. ಅಲ್ಲಿ ಹೋಗಿ ನಿಮಗೆ ವಿಡಿಯೋನ. ಕತ್ಲೆ ಆಗೋಯ್ತು. ಅಣ್ಣ ಮನೆ ಹತ್ರ ಬಂದಿದ್ದೀನಿ. ಈಗ ಫಸ್ಟು ರಾಖಿ ಕಟ್ಟಿ.
Hello guys, welcome to my YouTube channel.
ಏ, ನಿಂದು ಯೂಟ್ಯೂಬ್ ಚಾನಲ್ ಏನೋ, ನಂದು ಯೂಟ್ಯೂಬ್ ಚಾನಲ್ ಅದು.
ನಮ್ದು.
ಮೇಲ್ಗಡೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹ್ಞೂ, ಹೂವ ರಾಖಿ ಯಾವ್ದ್ರಲ್ಲೈತೆ?
ಅದೊಂದು ಗಿಫ್ಟ್ ಬಾಕ್ಸ್ ಎತ್ಕೊಳ.
ಸೆಕೆಂಡ್ ಫ್ಲೋರು ಇಲ್ಲಿ ಮುಗಿಸ್ಕೊಂಡು ಮತ್ತೆ ಯಾವ ಕಡೆಯಿಂದ ಹೋಗೋದು? ಆ ಅಣ್ಣ ಒಂದ್ ಕಡೆ, ತಮ್ಮ ಒಂದ್ ಕಡೆ ಇದ್ದಾರೆ, ಹಂಗಾಗಿ ಇಬ್ರು ಮನೆ ತಕ್ಕೂ ಹೋಗ್ಬೇಕು. ಇವಾಗ ಸೆಕೆಂಡ್ ಫ್ಲೋರ್ ಅಂತೆ ಹತ್ಕೊಂಡು ವಾಕಿಂಗು ಏನ್ ಬಕ್ರ ಆತನೋ ಗೊತ್ತಿಲ್ಲ, ನೋಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ವಿಡಿಯೋನ ಮಾಡ್ತೀನಿ.
ಅಮ್ಮ, ನೀರು.
ನೋಡ್ದೆ ಬಾ. ಸ್ವಲ್ಪ ಲೇಟ್ ಆಯಿತು, ಅಣ್ಣ ಎಲ್ಲೋ ಹೋಗಿದ್ದ ಅಂತ ಅಂತ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು.
ಯಾನು?
ನಮ್ಮಣ್ಣ ಸ್ವಲ್ಪ ಸಾಕಾಗಿತ್ತು. ಹಾಗೆ ಮೇಲ್ಗಡೆ ಹತ್ಕೊಂಬಂದಿದ ತಕ್ಷಣ ಅಲ್ಲಿ ಕಾಫಿ ಕೂಡ ಕುಡಿದು ಒಂದು ಐದು ನಿಮಿಷ ರಿಲ್ಯಾಕ್ಸ್ ಆಗಿ ಹಾಗೆ ಇವನಿಗೂ ಕೂಡ ರಾಖಿ ಕಟ್ಟಿ, ಚಿಕ್ಕ ಹುಡುಗಿಯಿಂದ ಒಂದು ಅಭ್ಯಾಸ ನನಗೆ, ನಾನೇ ರಾಖಿ ಕಟ್ಟಬೇಕು, ನಾನೇ ಗಿಫ್ಟ್ನ ಕೊಡಬೇಕು. ಇವರೆಲ್ಲ ನನಗೆ ಯಾವಾಗ ಬೇಕೋ ಆವಾಗ ಕೊಡ್ತಾ ಇರ್ತಾರೆ. ನಾನು ಮಾತ್ರ ರಕ್ಷಾಬಂಧನಕ್ಕೆ ಮಾತ್ರನೇ ಗಿಫ್ಟ್ನ ಕೊಡಬೇಕು ಅಂದ್ಬಿಟ್ಟು ಗಿಫ್ಟ್ನ ನಾನೇ ಓಪ್ ಇದು ನಾ ಫ್ರ್ಯಾಂಕ್ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ನೋ, ಇದರಲ್ಲಿ ಫೀಡಿಂಗ್ ಬಾಟ್ಲನ್ನ ಹಾಕಿ ಇಟ್ಟಿದ್ದೆ. ಅವನು ಆಡ್ಕೊತಾ ಇದ್ದ. ಹಂಗೂನು ನಾನು ಹೊಟ್ಟೆ ದಪ್ಪ ಇರೋದಕ್ಕೆ, ಮಗು ಇದೆ ಹೊಟ್ಟೆ ಒಳಗಡೆ, ಅದಕ್ಕೆ ನೀನು ಅಡ್ವಾನ್ಸಾಗಿ ತಂದಿದ್ಯಾ ಅಂತ ಎಲ್ಲರೂ ಖುಷಿ ಪಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಹಾಗೆ ಡ್ರೈ ಫ್ರೂಟ್ಸು ಕೊಟ್ಟಿದ್ದೆ, ಅದು ಕೂಡ ನೋಡಿ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಹೇಳ್ತಾ ಮುಂದೆ ತಮ್ಮನ ಮನೆಗೆ ಕೂಡ ಹೋಗಿದ್ದಾಯಿತು. ಈಗ ತಮ್ಮನ ಮನೆಗೆ ಬಂದಿದ್ದೀನಿ. ಯಾರು ಬಾಯಿ ಬಿಡ್ಕೂಡ್ದು. ಅಲ್ಲೊಬ್ಬ ಫ್ರಾಂಕ್ ಆದ, ಇಲ್ಲಿ ಹೆಂಗಾಗ್ತಾನೋ ಗೊತ್ತಿಲ್ಲ, ನೋಡೋಣ. ಸಿಕ್ಕಾಪಟ್ಟೆ ಲೇಟೇ ಆಗೋಯ್ತು ಇವತ್ತು ಬರೋಕ್ಕೆ. ಏಯ್ ಏಯ್ ಏಯ್
ಎಲ್ಲಿದ್ದಾರೆಲ್ಲ?
ಹ್ಞೂ ಓಹೋ, ಚಿನ್ನಮ್ಮ ಇಲ್ಲಿ ಇಡು ಅಲ್ಲೇ ಇಟ್ಟಿರಲ್ಲೇ. ಅವನೆಲ್ಲಮ್ಮ ಸ್ಕಂದ, ಸ್ಕಂದ, ಸ್ಕಂದ ವಿಡಿಯೋ ಮಾಡ್ಲಾ? ಹ್ಮ್ ಹ್ಮ್ ಚಿನ್ನಮ್ಮ, ಚಿನ್ನಮ್ಮ. ತಮ್ಮ ಅಲ್ಲಿ ಹಸು ಮನೇಲಿ ಅವನೇ, ನೋಡಿಕೊಂಡು ಒಂದ್ಸತಿ ಬಂದು ಬೇಗ ಹೊರಡಬೇಕು. ತಮ್ಮ ತಮ್ಮ ತಮ್ಮ. ಓ
ಕರುಗ್ ಬಿಟ್ಟಿತ್ತು ಮಲ್ಕೊ ಅಂತ.
ಹಸು ನೋಡಿ, ಕರುದು ವಿಡಿಯೋ ಮಾಡಿದ್ದೆ ಅಲ್ಲ, ಕರುದಲ್ಲ ಹಸುದು. ಅದು ಪಾಪು ನೋಡ್ರಿ ಎಷ್ಟು ಚೆನ್ನಾಗೈತೆ ಇಲ್ಲ, ಓ ಚೆನ್ನಾಗೈತೆ, ಎಷ್ಟು ಮುದ್ದಾಗೈತೆ
ಇರು ಇರು, ಒಂದು ಫೋಟೋ ತೆಗಿ. ನಿಂದೇ ತೆಗಿಯೋದು ಹಿಡ್ಕೋ. ನಾನೊಂದು ನಾನೊಂದು ತೆಗಿತೀನಿ, ಹೆಂಗೆ ಬರ್ತದೆ ನೋಡೋಣ.
ಇಲ್ಲಿ ಇಲ್ಲಿ
ಮೇಲೆ.
ಇಲ್ಲಿ ಇವನಿಗೂ ಶಿಸ್ತಾಗಿ ಕುಂಡಿಸ್ಬಿಟ್ಟು ರಾಖಿನ ಕಟ್ತಾಯಿದ್ದೆ. ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇಲ್ಲಿ, ಅವರು ಕೂಡ ಯಾರೂ ಫೋನ್ ಮಾಡಿ ಕೂಡ ಹೇಳಿರಲಿಲ್ಲ. ಹಾಗೆ ಅಣ್ಣನ ಮಕ್ಕಳು ಬಂದಿದ್ದರು. ನಾನು ಹೇಳಬಾರ್ದು ಅಂತ ಫಸ್ಟೇ ಹೇಳಿದ್ದಕ್ಕೆ ಅವರು ಕೂಡ ಏನು ಇಲ್ಲಿ ಇದು ಮಾಡಲಿಲ್ಲ. ಮೀನ್ ಏನು ಕೊಡ್ತಾ ಇದ್ದಾರೆ ಅತ್ತೆ ಅಂತ ಏನು ಕೂಡ ಅವರು ಯಾರೂ ಕೂಡ ಬಾಯಿ ಬಿಟ್ಟಿರಲಿಲ್ಲ. ಇಲ್ಲಿ ಇವನಿಗೆಲ್ಲ ಆಯಿತು, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಗಿಫ್ಟ್ ಬಾಕ್ಸು ಓಪನ್ ಮಾಡು ಅಂತಂದರೆ ಅವನಿಗೆ ಲೈಟ್ ವೆಯ್ಟ್ ಇತ್ತು ಅಂತ ಅವನಿಗೂ ಕೂಡ ಏನೋ ಒಂಥರ ಗಾಬರಿ ಗಾಬರಿ ಆಗ್ತಾಯಿತ್ತು. ಏನು ಕೊಟ್ಬಿಟ್ಟವಳು ಇವಳು, ಏನು ಕೊಟ್ಬಿಟ್ಟವಳು ಅನ್ನೋದು ಸ್ವಲ್ಪ ಗಾಬರಿ ಆಗ್ತಾಯಿತ್ತು ಅವನಿಗೂ ಕೂಡ. ಅವನು ಮೇ ಬಿ ನಾನು ಏನೋ ಬೇರೆಯೇ ತೊಗೊಂಬಂದ್ಬಿಟ್ಟಿದ್ದೀನಿ, ಅಂಡರ್ವೇರ್ ಏನಾದ್ರು ಕೊಟ್ಬಿಟ್ಟಿರ್ತಾಳ ಅಂತ ಅಂದ್ಬಿಟ್ಟು ಸ್ವಲ್ಪ ಅವನು ನರ್ವಸ್ ಆಗಿಬಿಟ್ಟಿದ್ದ. ಆಮೇಲೆ ಓಪನ್ ಮಾಡಿ ನೋಡಿದ ತಕ್ಷಣವೇ ಅವನು ಸಿಕ್ಕಾಪಟ್ಟೆ ಚೆನ್ನಾಗೈತೆ ಕಣೆ ಗಿಫ್ಟ್ ಮಾತ್ರ, ಒಂಥರ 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 ಚೆನ್ನಾಗೈತೆ ಅಂತ ಹೇಳಿ ನಾನು ಕೂಡ ಅವನಿಗೂ ಬಕ್ರ ಮಾಡಿದೆ. ಯಾರು ಕೂಡ ಈ ಥರ ಮಾಡ್ತೀನಿ ಅಂತ ಒಂದು ಗೆಸ್ಸಿಂಗ್ ಕೂಡ ಇರಲಿಲ್ಲ. ಯಾವ ವರ್ಷವೂ ಈ ಥರ ಮಾಡಿರಲಿಲ್ವಲ್ಲ, ಹಂಗಾಗಿ ಯಾರಿಗೂ ಕೂಡ ಗೆಸ್ ಇರಲಿಲ್ಲ. ಹಾಗೆ ಇವನಿಗೂ ಕೂಡ ಗಿಫ್ಟ್ ಕೊಟ್ಟು ಹಾಗೆ ಇಲ್ಲೂ ಕೂಡ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದಾಯಿತು. ಇಲ್ಲಿ ನನ್ನ ತಮ್ಮನ ಮಕ್ಕಳು ಕೂಡ ಹಾಗೆ ಅಣ್ಣನ ಮಕ್ಕಳು ಕೂಡ ನನ್ನ ತಮ್ಮನ ಮಗನಿಗೆ ರಾಖಿನ ಕೂಡ ಕಟ್ತಾಯಿದ್ರು. ಅಲ್ಲಿಂದ ಕೂಡ ನನಗೆ ಟೈಮ್ ಇರಲಿಲ್ಲ, ಅಲ್ಲಿಂದ ಬೇಗ ಬೇರೆ ಬರಬೇಕಾಯಿತು. ಹಾಗೆ ಇಲ್ಲಿ ನನ್ನ ಮಗಂಗೆ ಕೂಡ ರಾಖಿನ ಕಟ್ಟಬೇಕಾಯ್ತು ಅಂತ ಅಲ್ಲಿಂದ ಕೂಡ ಹೊರಟು ಬಂದಿದ್ದಾಯಿತು ನಾನಿಲ್ಲಿಗೆ.
ಬಂದು ಇಲ್ಲಿ ನೋಡ್ರಿ ಹೆಂಗೆ ಕೂತವನೆ ನನ್ನ ಮಗ.
ಇವನಿಗೆ ರಾಖಿ ಕಟ್ಟೋಕ್ಕೆ ಅವ್ರು ಆಗ್ತಿರಲ್ಲ, ಪ್ರಿಪ್ರೇಷನ್ ಮಾಡ್ಕೊತಾವ್ರೆ.
ಕುಂಕುಮ ಹೋಗಿಲ್ವಾ ಇನ್ನ?
ಇವನಿಗೆ
ಕುಂಕುಮ ಹೋಗಿಲ್ವಾ? ತೋರ್ಸ್ರಿ ಇಲ್ಲಿ.
ಇನ್ನೂ ಹೋಗಿಲ್ಲಪ್ಪ.
ನೀನು ಅಷ್ಟು ಚೆನ್ನಾಗಿ ಮುಖ ತೊಳ್ಕೊಂತೀಯ ಅಂತ ಅರ್ಥ.
ಇವನಿಗೆ ಇವಾಗ ರಾಖಿ ಕಟ್ಟಿದ್ರೆ ಇಲ್ಲಿಗೆ ಇವತ್ತು ಈ ವರ್ಷದ ರಕ್ಷಾಬಂಧನ ಹಬ್ಬ ಮುಕ್ತಾಯ ಆಗುತ್ತೆ.
ನೆಕ್ಸ್ಟ್ ನಂಬರ್ ನಮ್ಮ ಅಮ್ಮನ್ ಬರ್ತಾರೆ, ಆಮೇಲೆ ನಮ್ಮ ಅಕ್ಕಂದು, ಆಮೇಲೆ ನಂದು, ಆಮೇಲೆ ನಮ್ಮ
ಇವರಿಬ್ಬರು ಇವಾಗ ಇಲ್ಲಿ ಕಟ್ಬಿಟ್ರೆ ಇನ್ನು ಈ ಇದು ರಾಖಿ ಹಬ್ಬ ಕ್ಲೋಸು.
ಆಮೇಲೆ ರಕ್ಷಾಬಂಧನ್ ತಿರ್ಗ.
ಉದ್ದುದ್ದ ಹಿಂಗೆ ಮಾಡಮ್ಮ.
ರಕ್ಷಾಬಂಧನ್ ಅಲ್ಲ, ಇದು ದೀಪಾವಳಿ ಹಬ್ಬ. ಅಡ್ಡ ಬಾಂಬ್ ಹೊಡೆಯೋದು.
ಸಿಕ್ಕಾಪಟ್ಟೆ ಇವತ್ತು ಕಾಲು ನೋವು, ತಲೆನೋವು ಎಲ್ಲನೂ ಬಂದ್ಬಿಟ್ಟೈತಿ. ಬೆಳಗ್ಗೆಯಿಂದ ಬರೀ ನಾನು ಮನೆ ಹನ್ನೆರಡು ಗಂಟೆ ಏನೋ ಬಿಟ್ಟಿರೋಳು, ಹನ್ನೊಂದುವರೆ ಹನ್ನೆರಡು ಗಂಟೆ ಬಿಟ್ಟಿರೋಳು.
ದೀಪಾವಳಿ ಆದ್ಮೇಲೆ ಇದು ಗಣೇಶನ ಗುಡಿ ಜಾತ್ರೆ ಹಬ್ಬ.
ಇವತ್ತು ಗಿಫ್ಟು ಫ್ರ್ಯಾಂಕ್ ಮಾಡಬೇಕು ಅಂತ ಓಡಾಟ ಅದು ಇದು ಮಾಡಿಕೊಂಡು ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಒಂಬತ್ತು ಮುಕ್ಕಾಲಾಗಿದೆ ರಾತ್ರಿ.
ಫ್ರಾಂಕ್.
ಈ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಕಾಲು ನೋವು ಜಾಸ್ತಿ ಆಗ್ಬಿಟ್ಟೈತೆ, ಓಡಾಟನೇ ಜಾಸ್ತಿ ಇತ್ತಲ್ವ, ಹಂಗಾಗಿ ಇದು ನೋಡೋಣ ಇವನು ಕಟ್ಟೋವಾಗ ಎಷ್ಟು ಹಿಂಸೆ ಕೊಡ್ತಾನೋ ನೋಡಿಬಿಟ್ಟು ಆಮೇಲೆ ಏನೇನು ಮಾಡ್ತಾನೆ ನೋಡಿ.
ಹಿ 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 ಹಿ.
ಇಲ್ಲಿ ಇವನ್ಗೂ ಬಂದ ತಕ್ಷಣ ಸ್ವಲ್ಪ ತಡವಾಗಿದ್ದರಿಂದ, ಎಲ್ಲರ ಮನೆಯಿಂದ ಬಂದು ಸ್ವಲ್ಪ ತಡ ಆಗಿದ್ದರಿಂದ ಇವನಿಗೂ ಕೂಡ ರಾಖಿ ಕಟ್ಟಿ ಇವನಿಗೂ ಕೂಡ ಗಿಫ್ಟು. ನನ್ನ ಉದ್ದೇಶ ಏನಾಗಿತ್ತು ಅಂತ ಅಂದರೆ, ಯಾವಾಗಲೂ ಟೆನ್ಷನ್ನಲ್ಲೇ ಇರ್ತಾರೆ, ಅಣ್ಣ ತಮ್ಮ ಆಗಿರ್ಬೋದು ಯಾರೇ ಆಗಿರ್ಬೋದು ಟೆನ್ಷನ್ನಲ್ಲೇ ಇರ್ತಾರೆ. ಒಂದು ಸತಿ ನಗಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಆಗಿತ್ತು. ಖುಷಿ ಖುಷಿಯಾಗಿರಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇನೆ. ಹಾಗೆ ಹೆಲ್ದಿ ಫುಡ್ನ ತಿನ್ನಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಅಷ್ಟೇನೆ ನಂದು. ಬೇರೆ ಏನು ಕೊಟ್ರು, ಸುಮ್ಮನೆ ಗಿಫ್ಟ್ ಐಟಮ್ ಕೊಟ್ರು ಗಿಫ್ಟ್ ಐಟಮು ಎಲ್ಲಿ ತನಕ ಇರುತ್ತೆ, ಇಟ್ಕೊಬೋದು. ಬಟ್ ನನಗೆ ಯಾಕೋ ಈ ಸತಿ ಇದೇ ಮಾಡಬೇಕು, ಡ್ರೈ ಫ್ರೂಟ್ಸ್ನೇ ಕೊಡಬೇಕು ಅಂತ ಯಾಕೋ ಅದೇ ಅನ್ನಿಸ್ತು. ಹಾಗೆ ಡ್ರೈ ಫ್ರೂಟ್ಸ್ ಅಂಗಡಿಗಳಿಗೆ ಹೋಗಿ ನಾನು ಅಲ್ಲಿ ತೊಗೊಂಡು ಬಂದಿರೋ ಅಂಥದ್ದು. ಇವನಿಗೂ ಕೂಡ ಅದನ್ನೇ ಕೊಡಬೇಕು, ಹೆಲ್ದಿಯಾಗಿರೋಂಥದ್ದೇ ಕೊಡಬೇಕು ಅಂತ ಆಸೆ ಆಯಿತು. ಇವನಿಗೂ ಕೂಡ ಅದನ್ನೇ ಕೊಟ್ವಿ. ಮೊನ್ನೆ ಎಲ್ಲ ಕೂಡ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಡ್ರೈ ಫ್ರೂಟ್ಸೇ ಬೆಟರ್ ಅಂತ ಅನ್ನಿಸ್ತು ನನಗೆ. ಹಾಗೆ ಇವನಿಗೂ ಕೂಡ ಎಲ್ಲ ಕೊಟ್ಟ ಮೇಲೆ ಇವನು ಕೂಡ ಅಕ್ಕ ಅವ್ರಿಗೆ ಜೋಬಿಂದ ಕಾಸು ತೆಗೆದು ಕೊಟ್ಟ. ನನ್ನ ಮಕ್ಕಳು ಹೇಳ್ತಾಯಿದ್ರು, ಏ ನಾನು ಹಿಂದೆ ಕೊಟ್ಟಿರ್ತೀವಿ ಕಾಸನ್ನ, ನೀನು ಆಮೇಲೆ ಕ್ಯಾಮ್ರಾಗೆ ತೋರ್ಸಂಗೆ ಕೊಟ್ಟಿರೋ ಕಾಸನ್ನ ಅಂತ ಹೇಳ್ತಾಯಿದ್ರು. ಅದು ನನಗೆ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವನು ಜೋಬ್ನಿಂದ ತೆಗೆದು ಕೊಡ್ತಾಯಿದ್ದ ಕಾಸನ್ನ, ಏನೋ ಇವನೇ ದುಡ್ದು ಕೊಡ್ತಾವನೇನೋ ಅಂತ ಆ ಥರ ಫೀಲ್ ಆಗ್ತಾಯಿತ್ತು. ನಾನು ನಮ್ಮ ಮನೆಯವ್ರ ಹತ್ರ ಈಸ್ಕೊಂಡು ಮಕ್ಳಿಗೆ ಕೊಡಬೇಕು ಅಂತ ಈಸ್ಕೊಂಡು ಕೊಟ್ಟಿದ್ನ, ಅವನು ಅವನೇ ದುಡ್ದಿರೋ ಥರ ಫೀಲ್ ಮಾಡಿಕೊಂಡು ಕೊಡ್ತಾಯಿದ್ದ. ನೋಡಿ ಯಾವ ಥರ ಕೊಡ್ತಾಯಿದ್ದಾನೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಯಾರು ಬೇಕಾದರೂ ಕೂಡ ಇದರಲ್ಲಿ ನನಗೆ ನನ್ನ ಕಾನ್ಸೆಪ್ಟ್ ಇಷ್ಟ ಆಯಿತು ಅಂತ ಅಂದ್ಕೊಂಡ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಬಾ.